ಎರಡು ಎರಡು ಕೋಟಿ ರೂಪಾಯಿ ಇಲ್ಲಿ ಆಗ್ತಾವೆ. ಮತ್ತು ನೀವು ಅವ್ರ ಮ್ಯಾಗ ಹೆಂಗೆ ಒಬ್ಬ ಎಮ್ ಎಲ್ ಎ, ಈಗ ನಾನೇ ನನ್ನ ಕ್ಷೇತ್ರದಾಗ ಅದೀನಿ, ಯಾವ ಪೊಲೀಸ್ ಅಧಿಕಾರದ ಒಂದು ರೂಪಾಯಿ ತೊಗೋದಿಲ್ಲ, ಏನೂ ಇಲ್ಲ, ಸರಿಯಾಗಿ ಕೆಲಸ ಮಾಡ್ತಾರೆ ಅವರು. ನಾವೇ ಕೂತು ತಿಂಗಳ ಹತ್ತು ಕೋಟಿ ರೂಪಾಯಿ ಕೊಡೋಪ್ಪ, ನಾ ಸಿ ಎಮ್ ಕೊಡೋದದ, ಹೋಮ್ ಮಿನಿಸ್ಟ್ರ್ ಕೊಡೋದದ, ನನಗೆ ಮತ್ತು ಅಲ್ಲಿ ಲೋಕಲ್ ಎಮ್ ಎಲ್ ಎ ಕೊಡು ಅಂದ್ರೆ ಮತ್ತು ಅವರು ಗಾಂಜಾನೂ ಬಿಡಬೇಕಾಗ್ತದೆ. ಎಲ್ಲ ಅಕ್ರಮ ವ್ಯವಹಾರಗಳು ಪ್ರಾರಂಭ ಆಗೋದೇ ಈ ಭ್ರಷ್ಟಾಚಾರದಿಂದ.
Correct sir.
ಈ ಭ್ರಷ್ಟಾಚಾರದಿಂದ ನೀವು ಹೊರಗೆ ಬಂದ್ರೆ ಮಾತ್ರ ಆಡಳಿತ ಕೊಡ್ಲಕ್ಕೆ ಬರ್ತದೆ. ಈ ಆಡಳಿತ ನಿಮ್ಗೆ ಕೊಡೋದು ಆಗೋದಿಲ್ಲ. ನೀವು ಗ್ಯಾರಂಟಿಯಿಂದ ಯಾವ ಶಾಸಕರು ಸಮಾಧಾನ ಇಲ್ಲ, ಮತ್ತು ಉಸ್ತುವಾರಿ ಮಂತ್ರಿಗಳಿಗೆ ಏನೂ ಉತ್ಪನ್ನ ಇಲ್ಲ. ಮ್ಯಾಗನು ಕಳಿಸ್ಬೇಕಲ್ರಿ, ಎಲ್ಲ ರಾಜ್ಯದ ಚುನಾವಣೆ ಕಳಿಸ್ಬೇಕು. ಮತ್ತು ಪೊಲೀಸ್ ಅಧಿಕಾರಿಗಳು ಅವರು ಏನು ಮೊದಲು ಮಾತಾಡಿ ಬಂದಿರ್ತಾರೆ, ಮುಂದೆ ಕೊಡಲಿಲ್ಲ ಅಂದ್ಕೊಳ್ಳಿ ಇದೇನೇ ಹೋದಾಗ ಅವ್ರು ಸಸ್ಪೆಂಡ್ ಮಾಡಿಬಿಡ್ತಾರೆ. ನಿನಗೆ ಹೇಳಿದ್ದೆ ಎರಡು ಕೋಟಿ ತಂದೆ ನೀ ಕೊಟ್ಟಿಲ್ಲ, ಅದಕ್ಕೆ ಇದು ಸಿಕ್ಕಿ ಬಾ ಮಗನ ಅಂತೇಳಿ ಅದು ಪಾಪ ಎರಡು ಎರಡು ಕೋಟಿ ರೂಪಾಯಿ ಇಲ್ಲಿ ಆಗ್ತಾವೆ. ಮತ್ತು ನೀವು ಅವ್ರ ಮ್ಯಾಗ ಹೆಂಗೆ ಒಬ್ಬ ಎಮ್ ಎಲ್ ಎ, ಈಗ ನಾನೇ ನನ್ನ ಕ್ಷೇತ್ರದಾಗ ಅದೀನಿ, ಯಾವ ಪೊಲೀಸ್ ಅಧಿಕಾರದ ಒಂದು ರೂಪಾಯಿ ತೊಗೋದಿಲ್ಲ, ಏನೂ ಇಲ್ಲ, ಸರಿಯಾಗಿ ಕೆಲಸ ಮಾಡ್ತಾರೆ ಅವರು. ನಾವೇ ಕೂತು ತಿಂಗಳ ಹತ್ತು ಕೋಟಿ ರೂಪಾಯಿ ಕೊಡೋಪ್ಪ, ನಾ ಸಿ ಎಮ್ ಕೊಡೋದದ, ಹೋಮ್ ಮಿನಿಸ್ಟ್ರ್ ಕೊಡೋದದ, ನನಗೆ ಮತ್ತು ಅಲ್ಲಿ ಲೋಕಲ್ ಎಮ್ ಎಲ್ ಎ ಕೊಡು ಅಂದ್ರೆ ಮತ್ತು ಅವರು ಗಾಂಜಾನೂ ಬಿಡಬೇಕಾಗ್ತದೆ. ಎಲ್ಲ ಅಕ್ರಮ ವ್ಯವಹಾರಗಳು ಪ್ರಾರಂಭ ಆಗೋದೇ ಈ ಭ್ರಷ್ಟಾಚಾರದಿಂದ.
Correct sir.
ಈ ಭ್ರಷ್ಟಾಚಾರದಿಂದ ನೀವು ಹೊರಗೆ ಬಂದ್ರೆ ಮಾತ್ರ ಆಡಳಿತ ಕೊಡ್ಲಕ್ಕೆ ಬರ್ತದೆ. ಈ ಆಡಳಿತ ನಿಮ್ಗೆ ಕೊಡೋದು ಆಗೋದಿಲ್ಲ. ನೀವು ಗ್ಯಾರಂಟಿಯಿಂದ ಯಾವ ಶಾಸಕರು ಸಮಾಧಾನ ಇಲ್ಲ, ಮತ್ತು ಉಸ್ತುವಾರಿ ಮಂತ್ರಿಗಳಿಗೆ ಏನೂ ಉತ್ಪನ್ನ ಇಲ್ಲ. ಮ್ಯಾಗನು ಕಳಿಸ್ಬೇಕಲ್ರಿ, ಎಲ್ಲ ರಾಜ್ಯದ ಚುನಾವಣೆ ಕಳಿಸ್ಬೇಕು. ಮತ್ತು ಪೊಲೀಸ್ ಅಧಿಕಾರಿಗಳು ಅವರು ಏನು ಮೊದಲು ಮಾತಾಡಿ ಬಂದಿರ್ತಾರೆ, ಮುಂದೆ ಕೊಡಲಿಲ್ಲ ಅಂದ್ಕೊಳ್ಳಿ ಇದೇನೇ ಹೋದಾಗ ಅವ್ರು ಸಸ್ಪೆಂಡ್ ಮಾಡಿಬಿಡ್ತಾರೆ. ನಿನಗೆ ಹೇಳಿದ್ದೆ ಎರಡು ಕೋಟಿ ತಂದೆ ನೀ ಕೊಟ್ಟಿಲ್ಲ, ಅದಕ್ಕೆ ಇದು ಸಿಕ್ಕಿ ಬಾ ಮಗನ ಅಂತೇಳಿ ಅದು ಪಾಪ.